ಸ್ನೇಹಿತರೆ ನಮಸ್ಕಾರ. ಇಲ್ಲಿ ಅಣ್ಣರು ಆಲ್ರೆಡಿ ಹುಣಸೆ ಹಣ್ಣು ಬಡಿದ್ಬಿಟ್ಟು ಲಾಟ್ ಮಾಡಿ ಇಟ್ಕೊಂಡಿದ್ದಾರೆ, ನೋಡ್ಬೋದು ನೀವು. ಈ ತರ ಈ ಶಿವರಾತ್ರಿ ಟೈಮಲ್ಲಿ ಈ ತರ ಏನ್ ಹುಣಸೆ ಮರಗಳು ಇರ್ತವೆ ನಮ್ಮ ಹೊಳಲ್ಕೆರೆ ತಾಲೂಕಲ್ಲಿ, ಹೊಲ ಕಣ್ಗಳಲ್ಲಿ, ಬದುಗಳಲ್ಲಿ ಇರ್ತವೆ. ಈ ತರ ಬಂದ್ಬಿಟ್ಟು ಮಾತಾಡ್ಬಿಟ್ಟು ಓನರ್ ಹತ್ರ ಕಾಂಟ್ರಾಕ್ಟ್ ಮಾಡ್ಕೊಂಡು ಇವರು ಇದನ್ನ ಬಡ್ಕೊಂಡು ಮತ್ತೆ ಇಲ್ಲಿಂದ ರೆಡಿ ಮಾಡ್ಕೊಂಡು ಅವ್ರವ್ರ ಕಡೆ ತಗೊಂಡೋಗಿ ರೆಡಿ ಮಾಡ್ಕೊಂಡು ಅವರು ಬಿಸ್ನೆಸ್ ಮಾಡ್ತಾರೆ. ಇದು ಯಾವ ತರ ಪ್ರೊಸೆಸ್ ಆಗುತ್ತೆ, ಯಾವ ತರ ಇಟ್ಕೊಂತಾರೆ, ಇದು ಸ್ವಲ್ಪ ಅಣ್ಣರಿಂದನೇ ಮಾಹಿತಿ ತಗೊಳ್ಳೋಣ. ಅಣ್ಣರೇ ನಮಸ್ಕಾರ, ನಿಮ್ಮ ಹೆಸರು ಪರಿಚಯ ಮಾಡ್ಕೊಂಡ್ರಿ?
ನಮ್ಮ ಹೆಸರು ಮಹಾಂತೇಶ್.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ರಾಮಂಜಿ ರಾಮಂಜ ಸರ್.
ರಾಮಾಂಜನೇಯ. ಓಕೆ ಅಣ್ಣ, ನಿಮ್ದು ಯಾವ ಊರು?
ನಮ್ಮದು ಸಾಸಲಕುಂಟೆ, ಪಾವಗಡ ತಾಲೂಕು, ತುಮಕೂರು ಜಿಲ್ಲೆ.
ಸಾಸಲಕುಂಟೆ, ಪಾವಗಡ ತಾಲೂಕು, ತುಮಕೂರು ಜಿಲ್ಲೆ.
ತುಮಕೂರು ಜಿಲ್ಲೆ.
ಹಾಂ,
ಓಕೆ ಅಣ್ಣ, ಇದು ಹುಣಸೆಹಣ್ಣಿಂದ ಈ ಬಿಸ್ನೆಸ್ ನೀವು ಬಂದ್ಬಿಟ್ಟು ಇಲ್ಲಿ ಕಾಂಟ್ರಾಕ್ಟ್ ಹಿಡ್ಕೊಂಡು ಈ ತರ ಬಡ್ಕೊಂಡು ಮತ್ತೆ ನಿಮ್ಮೂರಿಗೆ ತಗೊಂಡು ರೆಡಿ ಮಾಡ್ಕೊಂತೀರಾ? ಇದು ಎಷ್ಟು ವರ್ಷದಿಂದ ಬಿಸ್ನೆಸ್ ಮಾಡ್ತಾ ಇದೀರಾ?
ಸರ್ 15 ವರ್ಷದಿಂದ ಮಾಡ್ತಾ ಇದ್ದೀವಿ ನಾವು.
15 ವರ್ಷದಿಂದ. ಓಕೆ, ಇದನ್ನ ಈ ಹುಣಸೆಹಣ್ಣಿನ ಬಿಸ್ನೆಸ್ ಯಾರು ಹೇಳ್ಕೊಟ್ರು? ಈ ಕಡೆ ಎಲ್ಲ ಕರ್ಕೊಂಬಂದ್ ನಿಮ್ಗೆ ಯಾರು ತೋರ್ಸಿರು?
ನಾವೇ ಬಂದು ಸಹ ಯಾರನ್ನೆಲ್ಲ ಬಂದು ನಾವು ಯಾಕಂದ್ರೆ ಇಲ್ಲೇ ಎಲ್ಲ ವ್ಯಾಪಾರ ಮಾಡೋದು, ಈ
ನಾವೇ ಬಂದಿರೋದು.
ಹಾ ಹಾ
ಕಡೆ ಬಂದು ಎಲ್ಲ ನಮ್ಮ ಮರಗಳು ತಕೊಂಡು ರಾತ್ರಿ ಹೊತ್ತು ಅಡುಗೆ ಮಾಡ್ಕೊಂಡು ಇಲ್ಲೇನೆ ಮನೆಗೆ ಬಂದು ಮರ ಬಡ್ಕೊಂಡು ಬಂದು ಇಲ್ಲಿ ಮಾಡ್ಕೊಂಡು ಮನೆಗೆ ಬೇಕಿಲ್ಲೇನೆ.
ಹಾ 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 ಓಕೆ ಅಣ್ಣ, ಇಲ್ಲಿ ಅಲ್ಲೇ ನೀವು ಈ ತರ ಮರಗಳನ್ನ ಬಂದ್ಬಿಟ್ಟು ಕೇಣಿ ಹಿಡ್ಕೊಂತೀರಲ್ಲ, ಅಲ್ಲಿ ಎಷ್ಟು ದಿವಸ ಆತ್ ಬಂದು?
ಹಾಂ,
ಬಂದು ಸಹ ಇವಾಗ ನಾವು ಒಂದು 8 ದಿನ ಆಗುತ್ತೆ, 8ನೇ ತಿಂಗಳು.
ನಾವು 8ನೇ ತಿಂಗಳು ಬಂದಿರೋದು, 2024ರಲ್ಲಿ ಬಂದಿರೋದು.
ಹಾ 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 ಅವಾಗ ಬಂದು ಕೇಣಿ ಹಿಡ್ಕೊಂಡಿದ್ರಿ.
ಆವಾಗ ಕೇಳಿ ನೀಡ್ಕೊಂಡಿರೋದು.
ಹಾ ಓಕೆ ಅಣ್ಣ, ಇದು ಈ ಹುಣಸೆಹಣ್ಣಿನ ಮರ ನೀವು ಟೇಸ್ಟ್ ಬರುತ್ತಲ್ವಾ, ಟೇಸ್ಟ್ ಆಯ್ತು, ಇಳುವರಿ ಆಯ್ತು, ಯಾವ ಏರಿಯಾದಲ್ಲಿ ಚೆನ್ನಾಗಿರುತ್ತೆ? ಈ ಹೊಳಲ್ಕೆರೆ ತಾಲೂಕು, ಈ ತಾಳಿಯ ಹೋಬಳಿಯಲ್ಲಿ, ಈ ಈಚಘಟ್ಟ, ವರ್ಕೆದೇಪುರ ಈ ಸರೌಂಡಿಂಗ್ ಅಲ್ಲಿ, ಚಿತ್ರಳ್ಳಿ ಗೇಟ್ ಸರೌಂಡಿಂಗ್ ಅಲ್ಲಿ ಹೆಂಗಿರುತ್ತೆ ಹುಣಸೆಹಣ್ಣು?
ಸರ್ ಈಗ ತಿರ್ಗಾ ಈ ಚಿತ್ರಹಳ್ಳಿ ಆ ಸೈಡೆಲ್ಲ ಚೆನ್ನಾಗೈತೆ.
ಹ್ಮ್ ಹ್ಮ್
ತಿರ್ಗಾ ಈ ಪಂಪಾಪುರ ಕಡೆ ಆ ಕಡೆ ಒಂದು ಉತ್ತಮ ಚೆನ್ನಾಗೈತೆ.
ಹ್ಮ್ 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 ಹ್ಮ್
ಈ ಥರ ಈ ಮರಗಳು ಈ ಕಡೆನೇ ಉಳುಕ್ ಜಾಸ್ತಿ ಬಂದೈತೆ.
ಓಕೆ, ಕೆಲವೊಂದು ಭಾಗದಲ್ಲಿ ಉಳುಕ್ ಬಂದೈತೆ,
ಉಳುಕ್ ಬಂದೈತೆ.
ಹಾಂ, ಕೆಲವು ಬಂದು.
ಅದು ನೋಡ್ಬಿಟ್ಟು ಹಿಡ್ಕೊಂತೀರಾ ನೀವು?
ನೋಡ್ಬಿಟ್ಟು ಹಿಡ್ಕೊಂತೀವಿ ಸರ್. ಅದು ಫಸ್ಟ್ ಚೆನ್ನಾಗಿತ್ತು ಬಸ್ಲು, ತಿರ್ಗಿ ಮಧ್ಯದಾಗ ಮಳೆ ಹಿಡ್ಕೊಂತಲ್ಲ, ಆವಾಗಲಿಂದ ಉಳುಕ್ ಚೆನ್ನಾ ಬಂದ್ಬಿಟ್ಟು.
ಹಾ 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 ಹಾ
ಸೊ ಓವರ್ ಆಗೈತೆ ಎಲ್ಲ ನಾವು ಉಳುಕು ಅರ್ಧಕ್ಕರ್ಧ ಹೋಗುತ್ತೆ ಸರ್.
ಹಾ ಓಕೆ. ಹಾ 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 ಹಾ
ನಾವು ಬಂಡವಾಳ ಹಾಕಿ ಒಂದು ಲಾಟ್ ಬಂದು ಇದು 25,000 30,000 ಇಕ್ತಿರ್ತೇವೆ.
ಓಕೆ.
ಅದ್ರಾಗೆ ಏನಾಗ್ತೈತೆ ಅಂದರೆ ಉಳುಕ್ ಬಂದು ನಾವು ಬಿಡ್ರಪ್ಪ ಅಂದರೆ, ಏ ನಾವು ಮೊದಲು ಮಾತಾಡಿದ ಮಾತೇನಪ್ಪ, ನಾವು ಬಿಡಂಗಿಲ್ಲ, ನಾವು ಏನು ಮಾಡೋಣ ಅಂತಾರೆ ಕೆಲವು ಜನ.
ಹ್ಮ್ ಹ್ಮ್ ಹಾ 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 ಓಕೆ. ಹ್ಮ್
ಆಯ್ತಪ್ಪ ನಮ್ಮ ಮರ ಮುಂದಕ್ಕೆ ಬಿಡ್ತೈತೆ, ಅವೇನು ಗುಡ್ಡಿಗೆ ಬಿಡಲ್ಲ ಅಂತಂದು ಅವರು ಹೇಳ್ತಾರೆ.
ಹ್ಮ್ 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 ಹ್ಮ್
ಒಬ್ಬರು ಹಂಗೆ
ಕೆಲವ್ರು
ಒಬ್ರು
ತಿಳ್ಕೊಂತಾರೆ, ಒಬ್ರು ಹಿಂಗೆ
ಬಿಟ್ಟಿದ್ದಾರೆ, ಕೆಲವ್ರು ಬಿಡ್ಲಿಲ್ಲ.
ಹಂಗೂ ಅನ್ಕೊಂತಾರೆ, ಒಬ್ರು ಹಿಂಗೂ ಅನ್ಕೊಂತಾರೆ.
ಹಿಂಗೆ ಅನ್ಕೊಂತಾರೆ.
ಹಾ ಹಾ ಹಾ
ಆ ಥರ ನಾವು ಏನು ಅವ್ರು ಬಿಟ್ಟರೆ ನಮಗೂ ತೀರಾ ಉತ್ತಮ ಆಗುತ್ತೆ.
ಹಾ ಹಾ ಹಾ
ಇಲ್ಲಾಂದರೆ ಬಿಡಲ್ಲಪ್ಪ ಅಂದ್ರೆ ನಾವೇನು ಮಾಡೋಕ್ಕಾಗತ್ತೆ?
ಹೌದೌದು, ಹಂಗೆ.
ದುಡ್ಡು ಕಟ್ಬೇಕು, ನಾವು ಮರ ಬಡಿಬೇಕು.
ಓಕೆ ಅಣ್ಣ, ಇಲ್ಲಿಗೆ ಬಂದು ಎಷ್ಟು ದಿವಸ ಆತ್ ನೀವು ಇವಾಗ?
ಇಲ್ಲಿ ಬಂದು ಒಂದು ವಾರ ಆಗ್ತದೆ ಸರ್.
ಒಂದು ವಾರ ಆಗುತ್ತೆ.
ಓಕೆ.
ತಿರ್ಗಾ ಅಲ್ಲಿ ಹೋಗಿ ಮರ ಬಡ್ಕೊಂಡು ಅಲ್ಲಿಂದ 500 ರೂಪಾಯಿ ಕೊಟ್ಟು ಟ್ಯಾಟ್ರಿಗೆ ಹಾಕಿ ಬರ್ಬೇಕು ಅಂತ ಲಾಟ್ ಮಾಡ್ಕೋಬೇಕು.
ಹಾ ಹಾ ಹಾ
ಅದೂ ಐತೆ, ಯಾಕಂದ್ರೆ ಅದು ಅಲ್ಲಿ ಬಿಡೋಕ್ಕಾಗಲ್ಲ.
ಹಾಂ,
ಅದೇ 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 ಅದೇ.
ಯಾಕಂದ್ರೆ
ಎಲ್ಲ ಹೊತ್ಕೊಂಡು ಹೋಗ್ಬಿಡ್ತಾರೆ.
ಓಕೆ, ಈಗ ನೀವು ಹಿಡ್ಕೊಂಡಿರೋ ಮರ ಅಲ್ಲಿ ಎಷ್ಟು ಬಡ್ದಿದ್ರ ಪರ್ಸೆಂಟೇಜ್?
ಹೊತ್ಕೊಂಡು ಹೋಗ್ತಾರೆ.
ಅಲ್ಲಿ ಅರ್ಧ ಬಡ್ದಿದ್ರ, ಕಾಲ್ ಭಾಗ ಬಡ್ದಿದ್ರ?
ಬಸ್
ಇಲ್ಲ, ಒಂದು ಅರ್ಧ ಭಾಗ ಆಗಿತ್ತು ಅವಾಗೆ.
ಈಗ ಅರ್ಧ ಭಾಗ ಆಗಿದೆ, ಒಂದೊಂದು ಮುಕ್ಕಾಲು
ಆಗೋಯ್ತು, ಎಲ್ಲ ಉಳುಕ್ ಬಂದೈತಲ್ಲ,
ಹಾ ಹಾ
ಭಾಗ ಆಗೈತೆ.
ಅರ್ಧ ಭಾಗ ಆಗೈತೆ ಅವಾಗ.
ಅರ್ಧ ಭಾಗ ಆಗೈತೆ.
ಹಾಂ, ಆಗೈತೆ.
ಓಕೆ, ಎಷ್ಟು ಜನ ಬಂದಿದ್ರಣ್ಣ?
ನಾವು ಇವಾಗ 4 ಜನ ಬಂದಿದ್ದೀವಿ.
4 ಜನ ಬಂದಿದ್ದೀವಿ.
4 ಜನ ಬಂದಿದ್ರಾ?
ಹ್ಞೂ.
ಹಾ, ಓಕೆ ಅಣ್ಣ. ಈಗ ಬಡಿಯೋರ್ಗೆ ಏನಿದೆ ಈ ವರ್ಷ ಕೂಲಿ?
ಈ ವರ್ಷ 700 ರೂಪಾಯಿ ಅಣ್ಣ.
700 ರೂಪಾಯಿ.
700 ರೂಪಾಯಿ.
ಹ್ಞೂ.
ಎಷ್ಟು ಗಂಟೆಗೆ ಮರ ಹತ್ತಿ ಎಷ್ಟು ಗಂಟೆವರೆಗೂ ಬಡಿತಾರೆ? ಮರದ ಮೇಲೆ ಡಿಪೆಂಡ್, ದೊಡ್ಡ ಮರ ಸಣ್ಣ ಮರ ಸ್ವಲ್ಪ ಮಾಹಿತಿ ಕೊಡ್ರಿ.
ಇಲ್ಲ ಇಲ್ಲ, ಮರದ ಮೇಲೆ ಡಿಪೆಂಡ್ ಏನಿಲ್ಲ,
ಇಲ್ಲ, ಕೂಲಿ ಮಾಮೂಲು ಕೂಲಿನೇ 700 ರೂಪಾಯಿ ಕೂಲಿನೇ.
ಕೂಲಿನೇಯ?
ಕೂಲಿನೇ.
ಹಾ.
ಏನು ಮಾಡ್ತೀವಿ ಅಂದರೆ
ಹ್ಮ್
ಒಂದೊಂದು ದಿನ 8 ದಿನ 8 ಗಂಟೆಗೆ ಹೋಗ್ತೀವಿ,
ನಾವು ಇಲ್ಲಿ ಎಲ್ಲ 9 ಗಂಟೆ ಆಗುತ್ತೆ
ಹ್ಮ್
9 ಆಗುತ್ತೆ, 10 ಆಗುತ್ತೆ.
ಒಂದಿನ, 7 ಗಂಟೆ ಆಗುತ್ತೆ ಹತ್ತಕ್ಕೆ.
ಹ್ಮ್ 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 ಹ್ಮ್
ಅಡುಗೆ ಮಾಡ್ಕೋಬೇಕು, ಇಲ್ಲೆಲ್ಲ ವ್ಯವಸ್ಥೆ ಮಾಡ್ಕೊಂಡು ನಾವು ಮರ ಹತ್ಬೇಕು.
ನೀರು
ಹ್ಞೂ.
ಹ್ಮ್ ಹ್ಮ್
ಸಿಗೋದಿಲ್ಲ.
ನೀರು ಸಿಗಲ್ಲ ಆ ಟೈಮ್ಗೆ, ನಾವೆಲ್ಲ ಹೋಗಿ ನೀರು ಹಾಕಿ ಬರ್ಬೇಕು.
ಹಾ ಹಾ ಹಾ
ಎಲ್ಲ ಮೊಬೈಲ್ ಚಾರ್ಜ್ ಇಕ್ಕಪ್ಪ ಅಂದ್ರೆ ಯಾರ ಮಂತ್ಕನ ಹೋಗಿ ಹಾಕಬೇಕು.
ಹ್ಞೂ. ಯಾರ ಮಂತಗನ ಹೋಗಿ ಮೊಬೈಲ್ ಚಾರ್ಜಿಂಗ್ ಇಕ್ಬೇಕು.
ಹಾ ಹಾ ಹಾ.
ಸ್ಯಾನ ಭಾಳ ಇದಾಗುತ್ತೈತೆ ನಮಗೆ. ಹ್ಞೂ.
ಆಯ್ತು ಅಣ್ಣ, ಇವಾಗ ತಿಂಡಿ ಆಯ್ತಾ ಊಟ ಆಯ್ತಾ?
ನಮ್ದು ಊಟ ಆಯ್ತು.
ಊಟ ಆಯ್ತು.
ಊಟ ಆಯ್ತು ಸರ್.
ಓಕೆ, ಪಾತ್ರೆಗಳೆಲ್ಲ ಇಲ್ಲೇ ರಂಗಿದಾವೆ.
ಹ್ಞೂ ಹ್ಞೂ ಸ
ಓಕೆ, ಏನ್ ಮಾಡಿದ್ರಣ್ಣ ಊಟಕ್ಕೆ ಇವಾಗ?
ಅನ್ನ ಮಾಡಿದ್ವಿ.
ಅನ್ನ ಸಾಂಬಾರ್ ಮಾಡಿದ್ರಾ?
ಅನ್ನ ಸಾಂಬಾರು ಮಾಡಿದ್ವಿ. ಹ್ಞೂ ಸರ್,
ಹಾಂ, ಅನ್ನ ಸಾಂಬಾರು.
ಯಾರು ಮಾಡ್ತಾರೆ? ನೀವೇ ಎಲ್ಲ ಕಲ್ತೀರಾ?
ಹಾಂ, ನಾವೇ.
ನಾವೇ ಮಾಡಿರ್ತೀವಿ ಸರ್.
ನಿಮಗೆ ಇಲ್ಲಿಂದ ಮುಗಿಸ್ಕೊಂಡು ಹೋಗೋವರೆಗೂ ರೇಷನ್ ತಂದು ಮಾಡ್ಕೊಂತೀರ ಅಡ್ಗೆನ?
ಹಾಂ, ರೇಷನ್ನ
ಅಲ್ಲಿಂದ ತರ್ತೀವಿ ರೇಷನ್, ಆಗೋವರೆಗೂ ತರ್ತೀವಿ.
ಹಾ, ಓಕೆ. ಇದು ನೈಟ್ ಮಲಗೋದೆಲ್ಲ ಮಲಗ್ತೀರಣ್ಣ?
ಇಲ್ಲೇ ಮಲ್ಕೊಂತೀವಿ,
ನೈಟ್ ಇಲ್ಲೇ ಸಹ ಮನ್ಕೊಂತೀವಿ ನೋಟ,
ಇಲ್ಲೇ ಮಲ್ಕೊಂತೀರಾ?
ಇಲ್ಲೇ
ಇಲ್ಲ ಇಲ್ಲೇ ಹಾಕಿದ್ವಿ ನೋಡು.
ಇಲ್ಲಿ ಮತ್ತೆ ಚಳಿ ಬಿಸಿ ಕಾಡು ಪ್ರಾಣಿಗಳ ಕಾಟ
ಅವು ಬರ್ತವೆ,
ಎಲ್ಲ ಇದೆ, ಎಲ್ಲ ಇದಾವೆ. ಹಂಗೆ ಹೋಗ್ತಾ ಸೈಡ್ ಬಿಟ್ಟು ಹೋಗ್ತಾ ಇರ್ತೀವಿ.
ಅವು ಹಂಗೆ ಹೋಗ್ತವೆ.
ಹಂಗೆ.
ಹಂಗೆ ಹೋಗ್ತವೆ. ನಾವೇನು ಮಾಡಂಗಿಲ್ಲ, ನಾವು ಆರಾಮಾಗಿ ಮಲ್ಕೊಂತೀವಿ.
ಹಾ. ಹ್ಮ್ ಹ್ಮ್
ಯಾಕಂದ್ರೆ ಅವು ಪಾಟ್ಗೆ ಅವು ಹೋಗ್ತಾ ಇರ್ತವೆ,
ಅವ್ರ ಪಾಡ್
ಹ್ಮ್ ಹ್ಮ್ ಹ್ಮ್.
ನಾವು ಜವಾಬ್ದಾರಿ ನಾವು ಇರ್ತೀವಿ.
ಇರುತ್ತೆ, ನಮ್ಮ ಪಾಡ್ ನಾವು ಇರ್ತೇವೆ.
ಓಕೆ ಅಣ್ಣ, ಇದರಲ್ಲಿ ನಿಮ್ಗೆ ಲಾಭ ಲುಕ್ಸಾನ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಹ್ಞೂ
ಯಾವ ತರ ಲಾಭ ಆಗುತ್ತೆ ಅಥವಾ ನಿಮ್ಗೆ
ಈಗ ಏನು ಲಾಭನೇನಿಲ್ಲ ಈ ವರ್ಷ.
ಸರ್, ಈ ವರ್ಷ ಲಾಭ ಇಲ್ಲ ಸರ್.
ಈ ವರ್ಷ ಲಾಭ ಇಲ್ಲ?
ಇಲ್ಲ ಇಲ್ಲ,
ಯಾಕಂದ್ರೆ ಉಳುಕ್ ಚೆನ್ನಾಗಿ ಬಂದೈತೆ.
ಹ್ಮ್ ಹ್ಮ್
ನಾವು ಕೂಲವ್ರಿಗೆ ಕೊಡ್ಬೇಕು.
ಜಾಸ್ತಿ.
ಇನ್ನು 6,000 ಪಂಪ್ ಅವ್ರಿಂದ ಕರ್ಕೊಬರ್ತೀವಿ ಹೆಣ್ಮಕ್ಳು ಮೂವರ್ನ,
ಹ್ಮ್ ಹ್ಮ್ ಹ್ಮ್.
ಅವ್ರಿಗೆ 300 ರೂಪಾಯಿ ಕೂಲಿ ಅವ್ರಿಗೆ.
ಅವ್ರನ್ನ ಕರ್ಕೊಬಂದು ಅವ್ರಿಗೆ 300 350 ಕೇಳ್ತಾರೆ ಕೂಲಿ.
ಹಾಂ,
ಹಾ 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 ಹಾ
ಆರ್ಸಕ್ಕೆ ಊಟ ಕೊಡ್ಬೇಕು,
ಊಟ ಕೊಡ್ಬೇಕು.
ಹಾ ಹಾ ಹಾ.
ಮಧ್ಯಾಹ್ನ ಊಟ.
ಹ್ಞೂ,
ಓಕೆ ಅಣ್ಣ, ಇದು ಆಯ್ತು, ಇಲ್ಲಿ ಬಡ್ದಾಯ್ತು, ಇಲ್ಲಿ ಅಷ್ಟು ಮುಗೀತು ಅನ್ಕೊಳ್ರಿ ಕಾಂಟ್ರಾಕ್ಟ್.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇಲ್ಲಿ ನಿಮ್ಗೆ ಲೋಡ್ ಆದಂಗೆ ಲೋಡ್ ಆದಂಗೆ ಕಳಿಸ್ತೀರಾ?
ನೋಡೋದಂಗೆ ಇದೆಲ್ಲ ಪೂರೈಸ್ಕೊಂಡು ಊರಿಗೆ ಹೋಗಿ
ಹಾ ಹಾ.
ಬರ್ತೀವಿ
ನೆಕ್ಸ್ಟ್ ತಿರ್ಗಿ ಅಂದ್ರೆ 3 ದಿನ ಬಿಟ್ಟು ಬರ್ತೀವಿ.
ಓಕೆ, ಎಲ್ಲ ಕಂಪ್ಲೀಟ್ ಆಯ್ತು ಅನ್ಕೊಳ್ರಿ ಹುಣಸೆ ಮರ ಬಡಿಯೋದು.
ಹ್ಞೂ. ಹಾಂ, ಬಡಿಯೋದು.
ಆಮೇಲೆ ನೆಕ್ಸ್ಟ್ ಇವು ಚೀಲ ಓಪನ್ ಮಾಡೋದು ಹೆಂಗೆ, ಬಡ್ಸೋದು ಹೆಂಗೆ, ಹುಣ್ಸೆಹಣ್ಣು ಕುಟ್ಸೋದು, ಸುಲ್ಸೋದು, ಅಥವಾ ನೀವ್ ಯಾರಿಗಾರು ಬೇರೆ ಕೊಡ್ತೀರಾ ಅಥವಾ ನೀವೆಲ್ಲ ರೆಡಿ ಮಾಡ್ಕೊಡ್ತೀರಾ?
ಹ್ಞೂ. ಇಲ್ಲ ಇಲ್ಲ ಇಲ್ಲ, ನಾವೇ ಎಲ್ಲ ಸೋಸಿ
ನಾವೇ ನಾವೇ
ಹಾ.
ಅಲ್ಲಿ ಹೆಣ್ಮಕ್ಳು ಇಷ್ಟು ಕುಟ್ಟಿ ಒಳ್ಳೆ
ಒಳ್ಳೆ ತೆಗೆದು
ಹ್ಮ್
ತೆಗೆದು ಎಲ್ಲ ಅದು ಇದು ಮಾಡಿ ಕುಟ್ಟಿ ಎಲ್ಲ ಕರ್ಪುಳ ಮಾಡಿ
ತೆಗೆದ್ಮೇಲೆ ಆಮೇಲೆ ಹೆಣ್ಮಕ್ಳಿಗೆ ಒಂದು ಪುಟ್ಟಿ ಪುಟ್ಟಿ ಒಯ್ಯೋದು ಹೊಡಿಯೋಕೆ.
ಹ್ಮ್ ಹ್ಮ್
ಆಮೇಲೆ ಚಪಾತಿ ಹಣ್ಣು,
ಅದೆಲ್ಲ ಒತ್ಸಿ ಅದು ಹಿಂದೂಪುರಕ್ಕೆ ಹಾಕ್ಕೊಂಡು ಹೋಗ್ಬೇಕು ನಾವು.
ಹ್ಮ್
ಮತ್ತೆ ಹೂವಣ್ಣು
ಹ್ಞೂ.
ಹ್ಮ್ ಹ್ಮ್. ಎಷ್ಟ್ ಚೀಲ ಆಗ್ಬೋದಣ್ಣ ನೀವು ಕಾಂಟ್ರಾಕ್ಟ್ ಹಿಡಿತಾರಲ್ಲ, ಪ್ರತಿ ವರ್ಷ ಎಷ್ಟು ಚೀಲ ಮಾಡ್ತೀರಾ ಈ ತರದವು?
100 200 ಚೀಲ.
ಒಂದು 200 ಚೀಲ ಮಾಡ್ತೀವಿ.
ಈ ತರ ಇಲ್ಲಿ ಏನ್ ಚೀಲ ಕಾಣ್ತಾ ಇದೆ 200 ಚೀಲ ಮಾಡ್ತೀರಾ?
200 ಚೀಲ ಒಂದು ವರ್ಷಕ್ಕೆ.
ಹಾಂ, 200 ಚೀಲ.
ಹಾ, ಓಕೆ. ಅದನ್ನ ಕುಟ್ಟಿ ರೆಡಿ ಮಾಡಿ ಎಲ್ಲ ನೀವು ಮಾರೋದು.
ಹ್ಞೂ.
ಹಾಂ,
ಹ್ಞೂ, ಕುಟ್ಟಿ ಎಲ್ಲ ರೆಡಿ ಮಾಡಿ.
ಓಕೆ ಅಣ್ಣ, ಮಾಮೂಲು ಹಣ್ಣು ನೋಡ್ತೀರಾ, ಹೂವು ಹಣ್ಣು ಅಂತೀರಾ, ಅದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ ಆಗುತ್ತೆ?
ಹ್ಞೂ.
ಯಾವ ತೊಳೆಯಲ್ಲಿ ಹೂವು ಹಣ್ಣು ಮಾಡ್ಬೋದು?
ಕರ್ಪುಡಿ ದೊಡ್ಡ ಹಣ್ಣು ಕರ್ಪುಡಿ ಮಾಡ್ಬೋದು.
ಹ್ಮ್ ಹ್ಮ್.
ಚಿಕ್ಕ ಹಣ್ಣದೆಲ್ಲ ಎಲ್ಲ ಫ್ಲವರ್.
ಫ್ಲವರ್.
ಫ್ಲವರ್ ಮಾಡೋದು.
ಹಾಂ, ಫ್ಲವರ್.
ಹ್ಞೂ.
ಹಾ
ಅದು ಇವಾಗ ಚೆನ್ನಾಗಿರೋದಂತ ಒಂದು ರೇಟು ಒಂದು
ಹಾ
ಹಾಂ, ಹೂವಣ್ಣೆ ಸಪ್ರೇಟ್ ರೇಟ್,
20,000ದವರೆಗೂ ಹೋಗ್ತೈತೆ.
ಹಾ
16,000ದಿಂದ ಸ್ಟಾರ್ಟ್ ಮಾಡಿ.
ಕರ್ಪುಡಿನೇ ಸಪ್ರೇಟ್ ರೇಟ್.
ಹ್ಞೂ.
ಹಾ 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 ಹಾ.
ಅದು 8,000 ಹೋಗ್ತದೆ ಹೂವಣ್ಣ.
ಓಕೆ.
ಇದು ಒಂದು 16,000ದಿಂದ 20,000ವರೆಗೂ ಚೆನ್ನಾಗಿರೋದು.
ಹಾ ಹಾ ಹಾ
ಇಲ್ಲಾಂದರೆ 12,000ಕ್ಕೆ ಲಾಸ್ಟ್ ಟಾಪು.
ಹಾಂ,
ಹಾ ಹಾ ಹಾ
ಹ್ಞೂ ಹ್ಞೂ.
ಇನ್ನ ಇಲ್ಲಾಂದ್ರೆ ಒಳಗೆ ಬರುತ್ತೆ, ಇನ್ನ ಫ್ಲವರ್ ಒಳಗೆ ಬರುತ್ತೆ.
ಇನ್ನೂ ಒಳಗೆ ಬರುತ್ತೆ.
ಒಳಗೆ ಬರುತ್ತೆ.
ಉಳುಕ್ ಬಂದರೆ ಇನ್ನೂ ಕರ್ಪೂಳ ಅಂತಾರಲ್ಲ, ಅದು ಬರೀ ಇನ್ನು 9,000ಕ್ಕೆ 10,000ಕ್ಕೆ ಲಾಸ್ಟು.
ಹಾ ಅಣ್ಣ, ಇವಾಗ ಆಯ್ತು, ನೀವು ಇಲ್ಲಿಂದ ತಗೊಂಡೋಗ್ತೀರಾ ಮಾಲು, ಮಾರ್ಕೆಟ್ಗೆ ಹಾಕ್ತೀರಾ.
ಹ್ಞೂ.
ಯಾವ ಮಾರ್ಕೆಟ್ಗೆ ಹೋಗೋದು ನೀವು ಜಾಸ್ತಿ?
ನಾವು ಹಿಂದೂಪುರ ಮಾರ್ಕೆಟ್ಗೆ ಹೋದೆ.
ಹಿಂದೂಪುರ ಮಾರ್ಕೆಟ್.
ಹಿಂದೂಪುರ. ಅಲ್ಲೇ ಟಾಪ ಹುಣಸೆಹಣ್ಣಿಗೆ?
ಹ್ಞೂ ಹ್ಞೂ.
ಹಾಂ, ಅಲ್ಲೇ ಅಲ್ಲೇ.
ಅಲ್ಲೇ ಟಾಪು, ಅಲ್ಲೇ ಟಾಪು.
ಅಲ್ಲೇಯಾ? ಓಕೆ. ಮಾರ್ಕೆಟ್ ಅಲ್ಲಿ ನೀವು ಹುಣಸೆಹಣ್ಣು ತಗೊಂಡಾಗ ಹಾಕ್ತಿರಲ್ಲ ಲಾಟು, ಏನ್ ನೋಡ್ತಾರೆ ಹುಣಸೆಹಣ್ಣಲ್ಲಿ ಅವರು?
ಹುಣ್ಸೆಹಣ್ಣು ಅವ್ರು ಏನಿಲ್ಲ, ಕಣ್ಣು ಚೆನ್ನಾಗಿ ಯಾವ್ದು ಕಾಣ್ತದ ಬೆಳ್ಳಗೆ.
ಹುಣ್ಸೆಹಣ್ಣಲ್ಲಿ ಅಲ್ಲಿ ಕಣ್ಣು ನೋಡ್ತಾರೆ, ಅದು ಬೆಳ್ಳ ಕಾಣ್ಬೇಕು, ಅದು
ಓಕೆ.
ಹಾಂ
ಬೆಳ್ಳಕ ಹುಣ್ಣು ಅದು ಚೆನ್ನಾಗಿರ್ಬೇಕು. ಫ್ಲವರ್ ಹೆಂಗೈತೆ, ಕರ್ಕುಡಿ ಹೆಂಗೈತೆ, ಅದ್ರ ಮೇಲೆ ಡಿಪೆಂಡ್ ಆಗ್ತವೆ
ಹಾಂ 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 ಹಾಂ
ಡಿಪೆಂಡ್ ಹೋಗ್ತೈತೆ.
ರೇಟ್.
ರೇಟು.
ಹಾ,
ನೋಡಿ, ಕಪ್ಪಗಿರೋದು
ಹಾಂ ಹಾಂ
ಕ್ವಾಲಿಟಿ ಮೇಲೆ ಹೋಗುತ್ತೆ ಒಟ್ಟಿನಲ್ಲಿ.
ಕರ್ರಗಿರೋದು ಅದು
ಕ್ವಾಲಿಟಿ ಮೇಲೆ.
ಕ್ವಾಲಿಟಿ ಮೇಲೆ ಹೋಗುತ್ತೆ.
ಕಮ್ಮಿ ರೇಟು, ಬೆಳ್ಳಗಿರೋದು ಒಂದು ಜಾಸ್ತಿ ರೇಟ್ ಹೋಗುತ್ತೆ.
ಹ್ಞೂ ಹ್ಞೂ ಹಾಂ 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 ಹಾಂ
ಆ ಥರ ದಪ್ಪ ಇರ್ಬೇಕು ಹಣ್ಣು, ದಪ್ಪ ಇದ್ದರೆ ಅದು ಇಳುವರಿ ಬರುತ್ತೆ.
ಇಳುವರಿ ಬಂದಂಗೆಲ್ಲ.
ತೂಕದ ಮೇಲೆ ಡಿಪೆಂಡ್.
ಹಾಂ ಓಕೆ ಓಕೆ. ನಿಮ್ಮೂರಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಹಿಂದೂಪುರ?
ನಮ್ಮೂರಿಂದ
ನಮ್ಮೂರಿಂದ ಒಂದು 50 ಕಿಲೋಮೀಟರ್,
50, ಈ ಅಲ್ಲಿಗೆ
60 ಕಿಲೋಮೀಟರ್.
ಹಾಂ ಹಾಂ ಹಾಂ
ದುರ್ಗಕ್ಕೆ 60 ಆಗುತ್ತೆ. ದುರ್ಗದಿಂದ ಇತ್ತಾಗೆ ಇಲ್ಲಿಗೆ 30 ಕಿಲೋಮೀಟ್ರ್ ಆಗುತ್ತೆ.
ಹಾಂ ಹಾಂ ಹಾಂ
ಹಾಂ, ಇಲ್ಲಿಗೆ.
ಹಾ
ಹಾಂ
ಓಕೆ. ಇದು ಈ ಕೆಲಸ ಮಾಡೋಕ್ಕೆಲ್ಲ ನಿಮ್ಮೂರ ಕಡೆ ಕೂಲರ್ ಸಿಗ್ತಾರಾ?
ಹಾ, ಸಿಗ್ತಾರೆ.
ಸಿಗ್ತಾರೆ ಸರ್.
ಏನು ಕೂಲಿ ಏನಿರುತ್ತೆ ಅವ್ರಿಗೆ?
ಅವ್ರಿಗೆ 200 ರೂಪಾಯಿ.
200 ರೂಪಾಯಿ.
ಹಾ, 200 ರೂಪಾಯಿ.
ಹಾಂ ಹಾಂ ಓಕೆ. ಇಷ್ಟೆಲ್ಲ ಕೆಲಸ ಇರುತ್ತೆ.
ಹಾ.
ಇಷ್ಟೆಲ್ಲ ಕೆಲಸ ಇರುತ್ತೆ.
ನೀವು ಬಂದು ಇಲ್ಲಿ ಕಾಂಟ್ರಾಕ್ಟ್ ಮಾಡ್ಕೊಂಡು ಹಿಡ್ಕೊಂಡು ಬಡಿಸ್ಕೊಂಡು ಲೋಡ್ ಮಾಡಿ ತಗೊಂಡು ಹೋಗಿ ಅಲ್ಲಿಂದ ಎಲ್ಲ ರೆಡಿ ಮಾಡ್ಕೊಂಡು ಮಾರ್ಕೆಟ್ಗೆ ಹಾಕ್ಬೇಕು.
ತಗೊಂಡೋಗಿ ರೆಡಿ ಮಾಡ್ಕೊಂಡು ಅಲ್ಲಿ ಹೋಗಿ ಗೊಳ್ಳೆ ತೆಗೆದು ಅದೆಲ್ಲನ
ಹ್ಮ್
ಹಾಂ
ಎಲ್ಲ ನಾವೆಲ್ಲ ಕ್ಲೀನ್ ಮಾಡಿ ಅವ್ರಿಗೆ ಹಾಕಿದ್ರೆ ಅವರು 10 ಗಂಟೆಗೆ ಬರ್ತಾರೆ ಬಡಿಯೋಕ್ಕೆ.
ಹಾಂ ಹಾಂ
10 ಗಂಟೆಗೆ ಬಂದು 5 ಗಂಟೆ 6 ಗಂಟೆಗೆಲ್ಲ ಹೋಗ್ಬಿಡ್ತಾರೆ ಅವರು.
ಓಕೆ. ಫಸ್ಟು ಸಿಪ್ಪೆ ಬಿಡಿಸ್ಬೇಕು,
ಸಿಪ್ಪೆ ಬಿಡಿಸ್ಬೇಕು,
ಹ್ಮ್.
ಅದಾದ್ಮೇಲೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಕುಟ್ಟಿ ಬಿಟ್ಟು ಓಪನ್ ಮಾಡ್ಬೇಕು, ಮತ್ತೆ ಬೀಜ ಚೇಂಜ್ ಮಾಡ್ಬೇಕು, ಆ ನಾರು ಅದನ್ನ ತೆಗಿಬೇಕು, ಅದನ್ನೆಲ್ಲ ತೆಗೆದು ಆಮೇಲೆ ರೆಡಿ ಮಾಡೋದು.
ಕ್ಲೀನ್ ಮಾಡಿ ಕುಟ್ಟಬೇಕು, ಓಪನ್ ಮಾಡ್ಬೇಕು, ಬಿಡಿಸ್ಬೇಕು. ನಾರೆಲ್ಲ ಕೀಳ್ಬೇಕು.
ಹಾ,
ಅದೆಲ್ಲ ತೆಗೆದು ಎಲ್ಲ ಒಂದು ಥರ ಒಂದು ಅಚ್ಚ ಅಂತ ಇದಿರ್ತೈತೆ, ಅದಕ್ಕೆ ಹಾಕಿ ಕ್ಲೀನಾಗಿ ಜೋಡಿಸ್ಬೇಕು.
ಹ್ಮ್ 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 ಹ್ಮ್
ಜೋಡಿಸ್ಕೊಂಡು ಹಾಕ್ಕೊಂಡು ಹೋಗ್ಬೇಕು.
ಅಲ್ಲ ಓಕೆ, ಈಗ ಆಯ್ತು, ನೀವು ಈಗ ಹುಣ್ಸೆಹಣ್ಣು ಪಡ್ಕೊಂಡು ಹಿಂಗ್ ಜೀವನ ಮಾಡ್ಕೊಂಡು ಹೋಗ್ತಾ ಇದೀರಲ್ವಾ, ಇವಾಗ ನಿಮ್ಗೆ ಇದೇ ಜೀವನ ಬೇಜಾರಾಗಿಲ್ವಾ ಅಥವಾ ನಮ್ ಜೀವನನೇ ಎಷ್ಟೋ ನಮ್ಗೆ ಇದೇ ಬಿಸ್ನೆಸ್?
ನಾವು ಮಾಡ್ದಿದ್ರೆ ನಮ್ಗೆ ಊಟನೇ ಇಲ್ಲ.
ಮಾಡಿದ್ರೆ ಏನಿಲ್ಲ, ಮಾಡೇ ಮಾಡಬೇಕು.
ಹಾ ಹಾ ಹಾ
ಯಾವ ಕೂಲಿ ಮಾಡೋರ ನಾವು.
ಕೂಲಿ ಮಾಡೋರಲ್ಲಿ ನಾವು ಈ
ಹಾ
ಈಗ ಹುಣ್ಸೆ ಮರ ಟೈಮಾಗ ಮಾಡ್ತೀವಿ,
ಥರ ಮಾಡಿದ್ರೇನೆ ನಮಗೂ ವ್ಯವಸ್ಥೆ.
ಹಾ ಹಾ
ಇದಿಲ್ಲದ ಟೈಮಾಗ ಕೂಲಿ ಹೋಗೋದು, ಈ ಮಾವಿನ ಗಿಡ ಅಂತ ವ್ಯಾಪಾರ ಮಾಡೋದು,
ಮಾಡೋದು.
ಹಾ ಹಾ
ಯಾವ ಹೊಲದಾಗ ಹೋಗಿ
ಇದು ಹುಣಸೆ ಮರ
ಹಾ
ಕಳ್ಸೋದು.
ಆದಮೇಲೆ ತಿರ್ಗಾ ಮಾವಿನ ಗಿಡ ಅದು ತೋಪುಗಿಲ್ದೆ ಅವು ತಕೊಂಡು ಅವು ಮಾಡ್ತೀವಿ ವ್ಯವಸ್ಥೆ.
ಹ್ಮ್.
ಓಕೆ. ನಿಮ್ಮ ಜಮೀನೆಲ್ಲ ಏನಿಲ್ವಾ?
ನಮ್ಮ ಜಮೀನಿಲ್ಲ, 2
ಹಾ,
ಜಮೀನು ಕಮ್ಮಿನೇ ಸರ್.
ಎಕರೆ ಇರೋದು.
2 ಎಕರೆ. ಆ ಕಡೆ ಏನಾದ್ರು ಬೆಳೆಯಕ್ ಆಗುತ್ತಾ ಆಗಲ್ವಾ?
2 ಎಕರೆ ಕೂಲಿ ಇಲ್ಲ, ಆಗಲ್ಲ.
ಎಲ್ಲ ಹಂದಿಗಳ ಕಾಟ ಜಾಸ್ತಿ ಆತಾಗೆ,
ಹಂದಿಗಳ ಕಾಟ ಜಾಸ್ತಿ.
ಹೌದಾ?
ಹಂದಿಗಳ ಕಾಟ, ನೆರಿ ಅವೆಲ್ಲ ನಮ್ಮ ಕಡೆ.
ಹಂಗಾಗಿ ನೀವು ಈ ತರ ಬಿಸ್ನೆಸ್ಗಳು ಮಾಡ್ತೀರಾ?
ಹಾ, ಕೂಲಿ ಬಿಟ್ರೆ ಇದೆ
ಇದೆ.
ಇದೆಯಾ?
ಬಿಸ್ನೆಸ್, ಕೂಲಿ
ಹಾ ಹಾ
ಕೂಲಿ ಅಷ್ಟೇ.
ಇಷ್ಟೇ.
Okay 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 ಅಣ್ಣ, ನೀವು ಇಲ್ಲಿ ಪಾವಗಡದಿಂದ ಬಂದ್ಬಿಟ್ಟು ಈ ಚಿತ್ರದುರ್ಗ ಡಿಸ್ಟಿಕ್ ಹೊಳಲ್ಕೆರೆ ತಾಲೂಕು ತಾಳೆ ಹೋಬಳಿ ಸರೌಂಡಿಂಗ್ ಹುಣಸೆಹಣ್ಣು ಮರ ಹಿಡ್ಕೊಂಡು ಬಡಿಯೋದು ನಿಮ್ದು ಏನ್ ಕೆಲಸಗಳನ್ನ ಮಾಡ್ಕೊಂತಿದ್ದೀರಾ.
ಹ್ಮ್.
ಇವಾಗ ಊಟ ಆಯ್ತು, ಈಗ ಹುಣಸೆ ಮರ ಈಗ ಟೈಮ್ ಎಷ್ಟು ಅಣ್ಣ?
ಟೈಮು ಎಷ್ಟಾಗತ್ತೆ ನೋಡ್ರಿ, 9:15 ಇರಬೇಕು,
9:15 ಇರ್ಬೇಕು, 9:30 ಇರ್ಬೇಕು.
9:33.
ಹಾ, 9:30. ಈಗ ಹುಣಸೆ ಮರ ಬಡಿಯಕ್ಕೆ ನಿಮ್ಮ ಕೆಲ್ಸಗಳು ಹೋಗ್ತೀರಾ, ಮತ್ತೆ ಬರೋದ್ ಸಾಯಂಕಾಲ 6 ಆಗುತ್ತೆ, 7 ಆಗುತ್ತೆ.
9:30. 7 ಆಗುತ್ತೆ.
ಅಲ್ಲಿಂದ ತುಂಬ್ಕೊಂಡು ಚೀಲ ರೆಡಿ ಮಾಡ್ಕೊಂಡ್ ಬರ್ಬೇಕು ಅಂತಂದ್ರೆ ನಿಮ್ದು ಇಷ್ಟ.
ರೆಡಿ ಮಾಡ್ಕೊಬರೋಕ್ಕೆ ಇಲ್ಲ ಅಡುಗೆ ಮಾಡ್ಕೋಬೇಕು ಬಂದು ಸಾಯಂಕಾಲ.
ಹಾ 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 ಮತ್ತೆ ಅಡುಗೆ ಮಾಡ್ಕೋಬೇಕು.
ಅಡುಗೆ ಮಾಡ್ಕೋಬೇಕು. 10 ಗಂಟೆ 9 ಗಂಟೆ ಆಗುತ್ತೆ ಊಟ ಮಾಡಕ್ಕೆ ನಾವು ಅಡುಗೆ ಮಾಡ್ಕೊಂಡು.
ರಾತ್ರಿ? ಹಾ,
ಆದ್ರೆ 9 ಆಗುತ್ತೆ, 10 ಆಗುತ್ತೆ.
9 ಆಗುತ್ತೆ, 10 ಆಗುತ್ತೆ.
10 ಆಗುತ್ತೆ.
ಹ್ಮ್.
ಓಕೆ. ನೀವು ಇಲ್ಲಿ ಬಂದ್ಬಿಟ್ಟು ಈ ತರ ಕಾಂಟ್ರಾಕ್ಟ್ ಹಿಡ್ಕೊಂಡು ಇಲ್ಲಿಂದ ತಗೊಂಡೋಗಿ ಇಷ್ಟಕ್ಕೊಂದು ಕೆಲ್ಸಗಳು ಮಾಡ್ತೀರಲ್ಲ, ಮಾಹಿತಿ ಕೊಟ್ಟಿದ್ರ, ನಿಮ್ದು ಕಷ್ಟ ಇರುತ್ತೆ ಅಂತ ಹೇಳಿದ್ರ, ನಿಮಗೂ ಇದನ್ನ ಏನ್ ಹಿಡ್ಕೊಂಡು ಇದನ್ನ ಬಡ್ಕೊಂಡು ನಿಮ್ದು ಕೆಲಸ ಮಾಡ್ಕೊಂತೀರಾ, ನಿಮ್ಗೂ ಜೀವನದಲ್ಲಿ ಮುಂದೆ ಒಳ್ಳೇದಾಗ್ಲಿ ಅಂತ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀನಿ.
ಹ್ಞೂ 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 ಆಯ್ತು ಸರ್, ಒಳ್ಳೇದಾಗಲಿ.
ನಮಸ್ಕಾರ ಅಣ್ಣರೇ.
ಹಾಂ ಸರ್, ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ ಸರ್.
ಓಕೆ.